ಇವೆರಡಿದ್ರೆ ಸಾಕು, ಮನೆಗಳಲ್ಲಿ ಎಷ್ಟೇ ಜಿರಳೆಗಳು, ನೊರ್ಜೆಗಳು, ಹಲ್ಲಿಗಳು ಇದ್ದರೂ ಕೂಡ ಒಂದೂ ಇರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಪುಡಿಯುಪ್ಪನ್ನು ಈ ಥರ ಚಿಕ್ಕ ಬಾಟಲ್ಗೆ ಹಾಕಬೇಕಂದ್ರೆ ತುಂಬ ಕಷ್ಟ ಆಗುತ್ತಾ, ಅಥವಾ ಮಸಾಲೆ ಪುಡಿಗಳನ್ನು ಏನಾದರೂ ಹಾಕಬೇಕಂದ್ರೆ ಕಷ್ಟ ಆದರೆ ಹೀಗೆ ಮಾಡಿ. ಉಪ್ಪನ್ನು ಗಾಜಿನ ಬಾಕ್ಸ್ ಅಥವಾ ಬಾ ಗಾಜಿನ ಕಂಟೈನರ್ಗೆ ಹಾಕೋದಕ್ಕಿಂತ ಮೊದಲು ಲವಂಗವನ್ನು ಹಾಕೋದು ತುಂಬಾ ಒಳ್ಳೆಯದು. ಹಾಗೆ ಉಪ್ಪನ್ನು ನೋಡಿ, ಡೈರೆಕ್ಟಾಗಿ ನಾವು ಈ ರೀತಿ ಸ್ಪೂನಲ್ಲಿ ಉಪ್ಪು ಹಾಕಿದಾಗ ಎಲ್ಲ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ಅದ್ರ ಬದಲು ಈ ರೀತಿ ವೇಸ್ಟ್ ಪೇಪರಲ್ಲಿ ಈ ರೀತಿ ಸುಳಿ ಆಕಾರದಲ್ಲಿ ಸುತ್ತಿ ಸ್ವಲ್ಪ ಹೋಲನ್ನು ಜಾಸ್ತಿ ಮಾಡಿಕೊಂಡು ಉಪ್ಪನ್ನು ಹಾಕಿ ಸೆಕೆಂಡ್ಗಳಲ್ಲಿ ಕೆಲಸ ಮುಗಿಯುತ್ತೆ. ಉಪ್ಪು ಸ್ವಲ್ಪನೂ ಚೆಲ್ಲೋಗೋದಿಲ್ಲ. ನೀವು ಎಷ್ಟೇ ಒಂದು ಸಣ್ಣ ಸಣ್ಣ ಬಾಟಲ್ ತಗೊಂಡು ಅದಕ್ಕೆ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಈ ಐಡಿಯಾನ ನೀವು ಮಾಡ್ಬೋದು. ಈ ಐಡಿಯಾ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಎಷ್ಟು ನೀಟಾಗಿ ಸ್ವಲ್ಪನೂ ಕೆಳಗೆ ಬೀಳ್ದಿರ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮಸಾಲ ಪುಡಿ ಅಥವಾ ಏನಾದರೂ ಸಣ್ಣ ಸಣ್ಣ ಬಾಟಲ್ ಇದ್ದರೆ ಈ ಐಡಿಯಾವನ್ನು ಮಾಡಿ ನೀವು ತುಂಬಿಸಿ ಇಟ್ಕೊಳ್ಬೋದು. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಪಲಾವ್ ಮಾಡಿದಾಗ ಮೊಸರು ಬಜ್ಜಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ಮೊಸರು ಬಜ್ಜಿನ ಈ ರೀತಿ ಸಿಂಪಲಾಗಿ ಮಾಡ್ಬೋದು. ನೋಡಿ, ಇಲ್ಲಿ ಒಂದು ಕಾಲು ಲೀಟರಷ್ಟು ಒಂದು ಬೌಲಿಗೆ ಮೊಸರು, ಗಟ್ಟಿ ಮೊಸರನ್ನು, ನಂದಿನಿ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಮೊಸರು ಬಜ್ಜಿ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಒಂದು ನಿಮಿಷ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, ಒಂದು ಬೌಲ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಸೌತೆಕಾಯಿನ ಸಣ್ಣದಾಗಿ ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಸಿಂಪಲಾಗಿರುವ ಮೊಸರು ಬಜ್ಜಿ ರೆಡಿ ಆಯಿತು. ಕೆಲವರು ಟೊಮೆಟೊನೂ ಹಾಕ್ಕೊಳ್ತಾರೆ. ಈ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ಮೊಸರು ಬಜ್ಜಿ ಪಲಾವ್ಗೆ, ವೆಜಿಟೇಬಲ್ ಪಲಾವ್ಗೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಬಿರಿಯಾನಿಯೂ ಕೂಡ ತುಂಬ ರುಚಿಕರವಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಪಲಾವ್ ಮಾಡೋದಕ್ಕಿಂತ ಮುಂಚೆನೇ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಈ ರೀತಿ ಬೌಲಿಗೆ ಹಾಕಿಟ್ಕೊಂಡ್ರೆ ನಾವು ಪಲಾವ್ ಮಾಡೋ ಟೈಮಲ್ಲಿ ತುಂಬ ಸುಲಭ ಆಗುತ್ತೆ ಕೆಲಸ. ಲೇಟ್ ಆದರೂ ಪರವಾಗಿಲ್ಲ, ಈ ರೀತಿಯಾಗಿ ಜೋಡಿಸಿಟ್ಕೊಂಡು ನಂತರ ನಾವು ಅಡುಗೆಗಳನ್ನು ಮಾಡೋದ್ರಿಂದ ತುಂಬ ಸುಲಭ ಆಗುತ್ತೆ. ಮೀನು ಸಾಂಬಾರು ಮಾಡುವಾಗ ಈ ಐಡಿಯಾನ ಮಾಡ್ಬೋದು ನೀವು. ಡೈರೆಕ್ಟಾಗಿ ಹಾಗೆ ಹಾಕೋದು ಬದಲು ಈ ರೀತಿ ಒಂದು ಚಮಚದಷ್ಟು ಎಣ್ಣೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಒಂದು ಚಿಟಿಗೆಯಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ಒಂದು ಒಗ್ಗರಣೆಯನ್ನು ಮಿಕ್ಸ್ ಮಾಡಿ ನಂತರ ಉಪ್ ಒಂದು ಮೀನನ್ನು ಹಾಕೋದ್ರಿಂದ ಚೆನ್ನಾಗಿ ತೊಳೆದಿರುವ ಮೀನನ್ನು ಹಾಕಿ ಈ ರೀತಿ ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲೇ ಇಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಫ್ರೈ ಮಾಡೋದ್ರಿಂದ ಮೀನಿನ ಸಾಂಬಾರು ತುಂಬ ರುಚಿಕರವಾಗಿರುತ್ತೆ. ಮೊದಲು ಸಾಂಬಾರು ಮಾಡೋದಕ್ಕಿಂತ ಈ ಪ್ರೊಸೀಜರನ್ನ ನೀವು ಫಾಲೋ ಮಾಡಿದರೆ ಮೀನಿನ ಸಾಂಬಾರು ತುಂಬ ರುಚಿಕರವಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಸಾಂಬಾರು ಮಾಡೋ ಟೈಮಲ್ಲಿ ಈ ಐಡಿಯಾವನ್ನು ಮಾಡೇ ಮಾಡಿ, ತುಂಬ ರುಚಿಕರವಾಗಿರುತ್ತೆ ಸಾಂಬಾರು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಮುಖಕ್ಕೆ ಒಂದು ಕ್ಯಾರೆಟ್ ಆಯಿಲನ್ನು ಮಾಡ್ಕೊಳ್ಳೋಣ. ಸಿಂಪಲ್ ಆಗಿರೋದು. ಡೈಲಿ ಈ ಒಂದು ಆಯಿಲನ್ನು ಹಚ್ಚೋದ್ರಿಂದ ಮುಖ ಒಂದು ಹೊಳಪನ್ನು ಕಾಣುತ್ತೆ. ಇಲ್ಲಿ ನಾನು ಒಂದು ಬೌಲ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಾನು ಆಯಿಲ್ ಮಾಡೋದ್ರಿಂದ ಒಂದೇ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಕ್ಯಾರೆಟನ್ನು ಈ ರೀತಿಯಾಗಿ ಮೇಲೆ ಸಿಪ್ಪೆಯನ್ನು ತೆಗೆದು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ದೊಡ್ಡ ತುರಿಯಲ್ಲಿ ನೀಟಾಗಿ ನೋಡಿ ಈ ರೀತಿಯಾಗಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕ್ಯಾರೆಟ್ ತುರಿ ರೆಡಿಯಾಗಿದೆ. ಈ ಮ್ಯಾಜಿಕ್ ಫೇಸ್ ಆಯಿಲನ್ನು ಮಾಡೋಕ್ಕೆ ವಿಟಮಿನ್ ಕ್ಯಾಪ್ಸುಲ್ ಬೇಕಾಗುತ್ತೆ ಎರಡು, ಹಾಗೆ ಒಂದು ಬೌಲಷ್ಟು ಕೊಬ್ಬರಿ ಎಣ್ಣೆ ಬೇಕಾಗುತ್ತೆ. ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ದಪ್ಪ ತಳದ ಒಂದು ಸ್ಟೀಲ್ ಬೌಲ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಬೌಲ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಪ್ಯೂರ್ ಆಗಿರುವ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆಗೆ ತುರಿದಿರುವ ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿ ಬಂದು ಇದು ಸ್ವಲ್ಪ ಕರಕಲಾಗಬೇಕು, ಸ್ವಲ್ಪ ಕಲರ್ ಬ್ರೌನ್ ಕಲರ್ ಬರಬೇಕು ಕ್ಯಾರೆಟ್. ಅಲ್ಲಿವರೆಗೂ ಈ ಎಣ್ಣೆಯನ್ನು ಕುದಿಸ್ಕೊಳ್ಬೇಕು. ಕ್ಯಾರೆಟಿನ ಅಂಶ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಿಮ್ಮಲ್ಲೇ ಇಟ್ಟು ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಕಲರ್ ಕ್ಯಾರೆಟ್ ಹಾಕಿರುವ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಬೇಕಾಗುತ್ತೆ ಇದನ್ನು ಕುದಿಸ್ಕೊಳ್ಳೋಕ್ಕೆ. ಈಗ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ, ಎಣ್ಣೆ ಕಲರ್. ನೋಡಿ, ಹೀಗೆ ನಾವು ಇದನ್ನು ಕುದಿಸ್ತಾ ಕುದಿಸ್ತಾ ಸ್ವಲ್ಪ ಈ ಕಲರ್ಗೆ ಬಂದ ತಕ್ಷಣ ಸ್ಟವ್ ಉರಿಯನ್ನು ಆಫ್ ಮಾಡಿಬಿಡಬೇಕು. ನೋಡಿ, ಇವಾಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಎಣ್ಣೆಯನ್ನು ತಣ್ಣಗೆ ಮಾಡಿ ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಕಲರ್ಗೆ ಬರಬೇಕು ಎಣ್ಣೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಮತ್ತು ಈ ಫಿಲ್ಟ್ರ್ ಮಾಡ್ಕೊಂಡಿರುವ ಈ ಒಂದು ಕ್ಯಾರೆಟ್, ಡ್ರೈ ಆಗಿರೋ ಕ್ಯಾರೆಟ್ ಕೂಡ ವೇಸ್ಟ್ ಆಗೋದಿಲ್ಲ. ನಾವು ಎಣ್ಣೆ ಮಸಾಜ್ ಅಂದರೆ ಮೈಯಲ್ಲಿ ಮೈನ ಎಣ್ಣೆ ಮಸಾಜ್ ಮಾಡುವಾಗ, ಮಕ್ಕಳಿಗೆಲ್ಲ ಎಣ್ಣೆ ಮಸಾಜ್ ಮಾಡುವಾಗ ಈ ಒಂದು ಕ್ಯಾರೆಟ್ ತುರಿನ ತಗೊಂಡು ಯೂಸ್ ಮಾಡ್ಕೊಳ್ಬೋದು. ಆ ಟೈಮಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಬೋದು.
ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ಟೈಮ್ ಈ ಟೈಮಲ್ಲಿ ಎಣ್ಣೆ ಚೆನ್ನಾಗಿ ಆರಿದೆ. ಈಗ ನಾವು ಕ್ಯಾಪ್ಸುಲನ್ನು ಹಾಕ್ಕೊಳ್ಳೋಣ. ಈ ಕ್ಯಾರೆಟ್ ಎಣ್ಣೆ ತುಂಬ ವೈರಲ್ ಆಗಿರುವ ಒಂದು ಎಣ್ಣೆ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ ಆಗಿರುವ ಎಣ್ಣೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು. ಮಾಡಿಟ್ಕೊಂಡ್ರೆ ತಿಂಗಳಾನುಗಟ್ಟಲೆ ಇರುತ್ತೆ. ರಾತ್ರಿ ಸಮಯದಲ್ಲಿ ಈ ಒಂದು ಎಣ್ಣೆನ ಸ್ವಲ್ಪ ಕೈಗೆ ಹಚ್ಕೊಂಡು ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖ ಹೊಳಿತಾ ಇರುತ್ತೆ. ಡೈಲಿ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಮುಖ ಬೆಳ್ಳಗೆ ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡ್ತಾ ಇರ್ಬೋದು. ನಾನು ಇದನ್ನು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದರ ರಿಸಲ್ಟ್ ಬಂದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಎಣ್ಣೆನ ನೋಡಿ, ಈ ರೀತಿಯಾಗಿ ಗಾಜಿನ ಡಬ್ಬಿ ಚಿಕ್ಕದಾಗಿರುವುದೇನಾದರೂ ಇದ್ದರೆ ಇಂಥದ್ರಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಯಾವತ್ತೇ ಆದರೂ ಇಂಥ ಮಸಾಜ್ ಆಯಿಲ್ಗಳನ್ನು ಇಂಥ ಬಾಟ್ಲಲ್ಲೇ ಹಾಕಿಟ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದೇ ಬೌಲ್ ತೊಗೊಂಡಿರೋದ್ರಿಂದ ಇಷ್ಟೇ ಎಣ್ಣೆ ಸಿಕ್ಕಿತ್ತು. ಇದು ಮ್ಯಾಜಿಕ್ ಆಯಿಲ್ ಅಂತಲೇ ಹೇಳ್ಬೋದು. ಒಂದು ಮುಖ ಒಳ್ಳೆ ಗ್ಲೋ ಕೊಡಬೇಕಂದ್ರೆ ಈ ಆಯಿಲನ್ನು ಎಲ್ಲರೂ ಟ್ರೈ ಮಾಡಿ ನೋಡಿ. ಈ ಎಣ್ಣೆಯ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೋಡಿ, ಈಗ ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವುದೇ ಆದ ಒಂದು ಯೆಲ್ಲೋ ಕಲರ್ ಹಾಕಿಲ್ಲ ನಾನು. ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಈ ಎಣ್ಣೆ ಒಂದು ಹೊಳಪನ್ನು ಕಾಣಿಸುತ್ತೆ. ಇದೇ ರೀತಿಯಾಗಿ ಡೈಲಿ ಮುಖಕ್ಕೆ ನೀವು ಹಚ್ತಾ ಹೋಗಿ, ತುಂಬ ಚೆನ್ನಾಗಿ ಗ್ಲೋ ಕಾಣಿಸುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಿಮ್ಮ ಮನೆಯಲ್ಲಿ ಜಿರಳೆಗಳು, ಸಣ್ಣ ಸಣ್ಣ ನೊರ್ಜೆಗಳು ಜಾಸ್ತಿ ಇದ್ದರೆ ಹೀಗೆ ಮಾಡಿ. ಒಂದು ಕುಟ್ಟ ಕಲ್ಲಿಗೆ ಈ ರೀತಿಯಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ಲವಂಗವನ್ನು ಹಾಕಿ ಎರಡು ಹಸಿಮೆಣಸಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ತರಿ ತರಿಯಾಗಿ ಈ ರೀತಿ ಕುಟ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದ್ರಿಂದ, ಲವಂಗ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಲಿಕ್ವಿಡ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನೋಡಿ, ಇವಾಗ ತರಿತರಿಯಾಗಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿಸಿ, ಈ ರೀತಿಯಾಗಿ ಕುದೀತಾ ಇರಬೇಕು ನೀರು. ಆ ಕುದಿಯೋ ನೀರಿಗೆ ಈ ಒಂದು ಪೇಸ್ಟನ್ನು ಹಾಕ್ಕೊಳ್ಳೋಣ. ಹಾಕಿದ ತಕ್ಷಣ ಕಲರ್ ತುಂಬ ಚೆನ್ನಾಗಿ ಬ್ರೌನ್ ಕಲರ್ ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಲವಂಗ ಹಾಕಿರೋದ್ರಿಂದ ಕಲರ್ ಬ್ರೌನ್ ಆಗಿ ಬರುತ್ತೆ. ಬಿಸಿ ಬಿಸಿ ನೀರಲ್ಲಿ ಹಾಕಿರೋದ್ರಿಂದ ಒಂದು ಒಳ್ಳೆ ಲಿಕ್ವಿಡ್ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಘಾಟ್ ಬರ್ತಾ ಇರುತ್ತೆ. ನೋಡಿ, ಇಲ್ಲಿ ಈ ಒಂದು ಸ್ಟ್ರಾಂಗ್ ಲಿಕ್ವಿಡ್ ತುಂಬ ಸಿಂಪಲ್ಲಾಗಿ ರೆಡಿ ಆಯಿತು. ಇದು ಸೊಳ್ಳೆಗಳು, ನೊರ್ಜೆಗಳಾಗಿರ್ಬೋದು, ಸ್ಪ್ರೈ ಬಾಟಲ್ಗೆ ಹಾಕ್ಕೊಂಡು ಸ್ಪ್ರೈ ಮಾಡ್ತಾ ಇರಬೇಕು ಆವಾಗವಾಗ. ನಾವು ಮಾಡಿರೋ ಲಿಕ್ವಿಡ್ ಒಂದು ವಾರ ಬರುತ್ತೆ, ನಾವು ರೆಡಿ ಮಾಡಿ ಇಟ್ಕೊಳ್ಬೋದು.
ಈಗ ಡೈರೆಕ್ಟಾಗಿ ಸ್ಪ್ರೈ ಬಾಟಲಿ ಹಾಕೋಕ್ಕಾಗಲ್ಲ, ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಫಿಲ್ಟ್ರ್ ಮಾಡಿರುವ ಈ ಒಂದು ಸಿಪ್ಪೆ ಕೂಡ ನಮಗೆ ವೇಸ್ಟ್ ಆಗೋದಿಲ್ಲ. ನೋಡಿ, ಇವಾಗ ಲಿಕ್ವಿಡ್ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದು ತಣ್ಣಗಾಗಕ್ಕೆ ಬಿಡೋಣ.
ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲೇ ಇರುವಂತಹ ಮಸಾಲೆ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಇಂಥ ಲಿಕ್ವಿಡ್ಗಳನ್ನು ರೆಡಿ ಮಾಡ್ಕೊಳ್ಬೋದು. ನ್ಯಾಚುರಲ್ ಆಗಿರುತ್ತೆ. ನೋಡಿ, ಇವಾಗ ಒಂದು ವೇಸ್ಟ್ ಪೇಪರನ್ನು ತಗೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಈ ರೀತಿ ಅದ್ದಿ ಇದರಲ್ಲಿ ಒಂದು ನಾಲ್ಕರಿಂದ ಐದು ಉಂಡೆಗಳನ್ನು ಮಾಡಿ ಆ ಸಿಪ್ಪೆ ಜೊತೆಗೆ ಹಾಕ್ಕೊಂಡ್ಬಿಡೋಣ. ಇದನ್ನು ಸಿಂಕ್ ಹತ್ರ, ವಾಶ್ ಬೇಷನ್ ಕೆಳಗಡೆ, ಪೈಪ್ ನೀರು ಹೋಗುವ ಕೆಳಗಡೆ ಆಗಿರ್ಬೋದು, ಬಾತ್ರೂಮ್ ಸಿಂಕ್ ಕೆಳಗಡೆ ಆಗಿರ್ಬೋದು, ಈ ರೀತಿ ಪೇಪರಲ್ಲಿ ಹಾಕಿಟ್ಕೊಂಡು ಒಂದು ದಪ್ಪದಾಗಿರುವ ಪೇಪರ್ ಪೀಸ್ ಆಗಿರ್ಬೋದು, ರೆಟ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ಹೀಗೆ ಎಲ್ಲವನ್ನು ತಗೊಂಡೋಗಿ ನಾವು ಅಲ್ಲಿ ಇಡ್ಬೋದು. ಇದನ್ನು ಒಂದು ವಾರದವರೆಗೂ ಇದರ ಘಾಟ್ ಸ್ಮೆಲ್ಲೆಲ್ಲ ಇರುತ್ತೆ. ಸಣ್ಣ ಸಣ್ಣ ನೊರ್ಜೆಗಳು, ನುಸಿಗಳು ಕೂಡ ಈ ಒಂದು ಸ್ಮೆಲ್ಲಿಗೆ ಬರೋದಿಲ್ಲ. ಟ್ರೈ ಮಾಡಿ ನೋಡಿ, ತುಂಬ ನ್ಯಾಚುರಲ್ ಆಗಿರುವ ಲಿಕ್ವಿಡ್, ಮನೆಯಲ್ಲೇ ಮಾಡುವಂಥದ್ದು, ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ಲಿಕ್ವಿಡ್. ಇದನ್ನಿವಾಗ ನಾನು ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಕಿಚನ್ ಕ್ಲೀನ್ ಮಾಡುವಾಗ, ಕಣ್ ಕೌಂಟರ್ ಟಾಪ್ ಏನಾದರೂ ಕ್ಲೀನ್ ಮಾಡುವಾಗ, ಗ್ಯಾಸ್ ಕ್ಲೀನ್ ಮಾಡುವಾಗ ಇದನ್ನು ಕ್ಲೀನ್ ಮಾಡೋಕ್ಕೂ ಕೂಡ ನಾವು ಇದನ್ನು ಬಳಸ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಲವಂಗ ಹಾಕಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಟ್ರೈ ಮಾಡಿ ನೋಡಿ. ನಮ್ಮ ಗೃಹಿಣಿಯರಿಗೆ ಈ ಒಂದು ಲಿಕ್ವಿಡ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ನೀವು ಕಡಿಮೆ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.